ಇದನ್ನು ನಾನು ಅಗೆದುಕೊಂಡು ಇದರ ಕಾಯನ್ನು ಮತ್ತು ಹೂವನ್ನು ತಿಂತೇವೆ.
ತಿಂದರೆ ಏನಾಗ್ತದೆ?
ನಾಲಿಗೆ ಹೇಗೆ ಕೆಂಪಾಗ್ತದೆ.
ನೋಡಿದ್ರಲ್ಲ ನೀವು, ಬಾಯಿ ಎಲೆ ಅಡಿಕೆ ತಿಂದ ರೀತಿಯ ಕೆಂಪಾಗುವುದಕ್ಕೆ ಬೇರೆ ಒಂದೆರಡು ಎಲೆಯನ್ನು ಉಪಯೋಗಿಸಿದರೆ ಆಗ್ತದೆ. ಯಾವ ರೀತಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇದು ನಾನೇನು ಗಿಡ ತೋರಿಸ್ತಾ ಇದ್ದೇನೆ, ಇದಕ್ಕೆ ಇಂಗ್ಲೀಷ್ನಲ್ಲಿ ಡೆಸ್ಮೋಡಿಯಂ ಅಂತ ಹೇಳ್ತೇವೆ ಅಥವಾ ವಿಂಗ್ಡ್ ಸ್ಟಾಕ್ ಡೆಸ್ಮೋಡಿಯಂ ಅಂತ ಹೇಳ್ತೇವೆ. ಇದರ ಎಲೆಗಳನ್ನು ನೀವಿಲ್ಲಿ ಗಮನಿಸಬಹುದು. ಉದ್ದ ಬಳ್ಳಿಯ ರೀತಿ ಸ್ವಲ್ಪ ಹೋಗ್ತದೆ ಇದು. ಆದಷ್ಟು ಬೆಳೆದ ಎಲೆಗಳನ್ನು ತಗೊಳ್ಬೇಕು ಈ ರೀತಿಯಾಗಿ ಬುಡದಲ್ಲಿ, ಯಾಕಂದರೆ ಇದು ಹೊಸದಾಗಿ ಹುಟ್ಟಿದ ಗಿಡ ಆದ ಕಾರಣ ಚಿಕ್ಕ ಚಿಕ್ಕ ಗಿಡಗಳನ್ನು ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ಇದು ಇನ್ನೊಂದು ನೋಡಿ ಗಿಡ, ಇದರದ್ದು ಕೂಡ ಬೆಳೆದ ಎಲೆಗಳನ್ನು 3ರಿಂದ 4 ಎಲೆ ತಗೊಂಡ್ರೆ ಸಾಕು, ಅಥವಾ 2 ಎಲೆ ಕೂಡ ಸಾಕಾಗ್ತದೆ. ಇದಕ್ಕೆ ಸೈಂಟಿಫಿಕ್ ನೇಮ್ ಅಥವಾ ವೈಜ್ಞಾನಿಕ ಹೆಸರು ಏನು ಅನ್ನೋದನ್ನು ಇಲ್ಲಿ ನಾನು ಡಿಸ್ಪ್ಲೇ ಮಾಡ್ತೇನೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಈ ಗಿಡ ನಿಮಗೆಲ್ರಿಗೂ ಗೊತ್ತಿರ್ತದೆ, ನಾವು ಕಾಡು ಗುಲಾಬಿ ಹೇಳ್ತೇವೆ ಅಥವಾ ಲಂಟಾನ. ಇದರ ಹೂವನ್ನು ಕೂಡ ತಗೊಳ್ಬೋದು, ಕಾಯಿ ತಗೊಳ್ಬೋದು, ಹಾಗೆ ಎಲೆ, ಈ ಮೂರು ಭಾಗಗಳನ್ನು ಸ್ವಲ್ಪ ತಗೊಂಡ್ರೆ ಆಯಿತು. ನೀವು ಕೂಡ ಈ ಗಿಡಗಳು ನಿಮ್ಮಲ್ಲಿ ಇದ್ದರೆ ನೀವು ಟ್ರೈ ಮಾಡಿ. ಎರಡೂ ಎಲೆಗಳನ್ನು ಬಳಸಬೇಕು. ಬರೇ ಕಾಡು ಗುಲಾಬಿಯ ಎಲೆ, ಹೂವು, ಕಾಯಿಗಳನ್ನು ಜಗ್ದ್ರೆ ನಾಲಿಗೆ ಕೆಂಪು ಆಗುವುದಿಲ್ಲ. ಎರಡೂ ಎಲೆ ಕಡ್ಡಾಯವಾಗಿ ಬೇಕೇ ಬೇಕಾಗ್ತದೆ. ಎರಡು ಗಿಡದ ಎಲೆ ಹಾಗೆ ಕಾಡು ಗುಲಾಬಿಯ ಕಾಯಿ ಮತ್ತು ಹೂಗಳು ಎಲ್ಲವನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಳ್ಬೇಕು. ಬೇರೆ ಸುಣ್ಣ ಅಥವಾ ಅಡಿಕೆ ಯಾವುದನ್ನು ಕೂಡ ಇದರ ಜೊತೆಯಾಗಿ ಸೇರಿಸ್ಕೊಳ್ಳಿಕ್ಕಿಲ್ಲ. ಎಲೆಯ ತುದಿ ಮತ್ತು ಬುಡವನ್ನು ಸ್ವಲ್ಪ ಸ್ವಲ್ಪ ತುಂಡು ಮಾಡಿ ತೆಗಿಬೋದು, ಅದು ಸ್ವಲ್ಪ ಗಟ್ಟಿ ಅಂತ ಅನಿಸಿದರೆ. ಇದಿಷ್ಟನ್ನು ಕೂಡ ಒಟ್ಟಿಗೆ ಸೇರಿಕೊಂಡು ಚೆನ್ನಾಗಿ ಜಗಿಬೇಕು. ನಾವು ವೀಳ್ಯದೆಲೆ ಹೇಗೆ ಜಗಿತೇವಲ್ವ ಅಡಿಕೆ ಸುಣ್ಣದ ಜೊತೆ, ಅದೇ ರೀತಿಯಾಗಿ ಈ ಎಲೆಗಳನ್ನು ಮಾತ್ರ ಸ್ವಲ್ಪ ಹೊತ್ತು ಜಗಿದ್ರೆ ಸಾಕು. ಆಗ ನೋಡಿ ನಾಲಿಗೆ ಎಷ್ಟು ಕೆಂಪಾಗ್ತದೆ ಅನ್ನೋದನ್ನು ನೀವು ಗಮನಿಸ್ಬೋದು. ಈ ಎಲೆಗೆ ಅಥವಾ ಡೆಸ್ಮೋಡಿಯಂ ವೆರೈಟಿಗೆ ನಾವು ಕುದ್ಕ ಬಚ್ಚಿರೆ ಅಂತ ತುಳುವಲ್ಲಿ ಹೇಳ್ತೇವೆ. ಯಾಕಂದರೆ ಬಚ್ಚಿರೆ ಹೇಳಿದರೆ ವೀಳ್ಯದೆಲೆ, ವೀಳ್ಯದೆಲೆ ತಿಂದರೆ ಹೇಗೆ ಕೆಂಪಾಗ್ತದೆ ನಾಲಿಗೆ, ಹಾಗೆ ಕೆಂಪಾಗುವ ಕಾರಣ ಇದಕ್ಕೆ ಕುದ್ಕ ಬಚ್ಚಿರೆ ಅಂತ ಹೆಸರಿದೆ. ಹಾಗೆ ಈ ಎಲೆ ಡೆಸ್ಮೋಡಿಯಂ ವೆರೈಟಿ ಔಷಧೀಯ ಗುಣವನ್ನು ಕೂಡ ಹೊಂದಿದೆ ಅಂತ ಹೇಳ್ತಾರೆ. ಮೊದಲೆಲ್ಲ ಔಷಧಿಯಾಗಿ ಇದನ್ನು ಉಪಯೋಗಿಸ್ತಾ ಇದ್ದರು. ಹಾಗೆ ಹೊಟ್ಟೆಯೊಳಗೆ ನುಂಗಿದ್ರೆ ಇದೇನು ಕೂಡ ವಿಷಕಾರಿ ಅಲ್ಲ. ಹೊಟ್ಟೆಯ ಹುಳದ ಸಮಸ್ಯೆಗೆ ಎಲ್ಲ ಕೂಡ ಇದನ್ನು ಔಷಧಿಯಾಗಿ ಉಪಯೋಗಿಸ್ತಾ ಇದ್ರಂತೆ. ಸ್ವಲ್ಪ ಹೊತ್ತು ಜಗ್ದಾಗ ಅದು ರಸ ಏನು ನಮ್ಮ ಬಾಯಿಯಲ್ಲಿ ಉತ್ಪತ್ತಿ ಆಗ್ತದೆ, ಅದು ಈ ರೀತಿಯಾಗಿ ಕೆಂಪು ಬಣ್ಣ ಮಾಡ್ತದೆ ನಮ್ಮ ನಾಲಿಗೆಯನ್ನು. ಉಗಿಲೇಬೇಕಂತಿಲ್ಲ, ನಾನು ಹೇಳಿದಾಗ ಅದನ್ನು ಜಗ್ದು ಕೂಡ ನುಂಗಬಹುದು. ಈ ವಿಶೇಷ ಮಾಹಿತಿ ನಿಮಗೆ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿಕೊಳ್ಳಿ. ಈ ಮಾಹಿತಿ ಎಲ್ರಿಗೂ ತಲುಪಿದ ಹಾಗೆ ಕೂಡ ಆಗ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.